ಶ್ರೀಮತಿ ಪಿ ಬಿ ರಿತ್ತಿ ಗುರುಮಾತೆಯವರು ಇದ್ರ ಕುರಿತಾಗಿ ಮಾಹಿತಿ ನೀಡಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
Start with children ಅಂದ್ರೆ ಅಷ್ಟೊಂದು ಶಕ್ತಿ ನಮ್ಮ ಮಕ್ಕಳಿಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಈ ಜಗತ್ತನ್ನ ಬದಲಾಯಿಸ್ಬೇಕಂದ್ರೆ ಅದನ್ನ ನಾವು ಯಾರಿಂದ ಪ್ರಾರಂಭ ಮಾಡ್ಬೇಕಂದ್ರೆ ಮಕ್ಕಳಿಂದ ಪ್ರಾರಂಭಿಸ್ಬೇಕು. ಅದಕ್ಕಾಗಿ ನೆಹರು ಅವರು ನಮ್ಮ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಪ್ರಧಾನಿಗಳಾದಂತ ಆ ಜವಾಹರ್ಲಾಲ್ ನೆಹರು ಅವರು ಏನ್ ಹೇಳ್ತಿದ್ರಂದ್ರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಅವರ ಹುಟ್ಟುಹಬ್ಬದ ನಿಮಿತ್ತ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಕರ್ನಾಟಕ ಘನ ಸರ್ಕಾರ ಇದ್ದದ್ದು ಅವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸ್ಬೇಕು. ಯಾಕಂದ್ರೆ ಅವರ ಮಕ್ಕಳಂದ್ರೆ ಬಹಳ ಪ್ರೀತಿ ಅವರಿಗೆ. ಅವ್ರು ಯಾವಾಗ್ಲೂ ಮಕ್ಕಳನ್ನು ಸುತ್ತುವರಿತಾ ಇದ್ರು. ಮಕ್ಕಳು ಪ್ರೀತಿಯಿಂದ ಅವರಿಗೆ ಚಾಚಾ ನೆಹರು ಅಂತ ಕರಿತಾ ಇದ್ರು. ಅದಕ್ಕಾಗಿ ಅವರ ಒಂದು ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸ್ಬೇಕು. ಈ ಒಂದು ದಿನವನ್ನ ಕೇವಲ ಮಕ್ಕಳ ದಿನಾಚರಣೆ ಅಂತಲ್ಲ, ಮಕ್ಕಳ ಸುರಕ್ಷತೆಯ ಕುರಿತು ಚಿಂತಿಸಬೇಕು, ಮಕ್ಕಳ ಶಿಕ್ಷಣದ ಕುರಿತು ಚಿಂತಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸಭೆಯನ್ನ ಆಯ್ಕೆ ಆಯೋಜನೆ ಮಾಡಿದೆ. ಪ್ರತಿ ವರ್ಷ ನಾವು ಪಾಲಕರ ಸಭೆಯನ್ನ ಆಯೋಜನೆ ಮಾಡ್ತೀವಿ. ಆದ್ರೆ ಇವತ್ತಿನ ದಿನ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಶಿಕ್ಷಕರ ಮಹಾಸಭೆಯನ್ನ ಅವ ಏನ್ ಮಾಡ್ತಾ ಇದ್ದೀವಿ, ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಪಾಲಕರೇ ಹಾಗೂ ಮುದ್ದು ಮಕ್ಕಳೇ, ಯಾಕಂದ್ರೆ ನಾವು ಏನಾದ್ರೂ ಬದಲಾವಣೆ ಮಾಡ್ಬೇಕಂದ್ರೆ ಮಕ್ಕಳಿಂದನೇ ಪ್ರಾರಂಭ ಮಾಡ್ಬೇಕು. ಅದಕ್ಕಾಗಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಮತ್ತೊಂದಂದ್ರೆ ಇವತ್ತಿನ ದಿನ ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದಿದ್ದೀರಿ, ಪಾಲಕರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ, ಇನ್ನೂ ಬರ್ಬೇಕಾಗಿತ್ತು ಆದ್ರೂ ಬಂದಿದ್ದೀರಿ. ಅದಕ್ಕಾಗಿ ಇದೇನು ತೋರಿಸ್ತದ ಅಂದ್ರೆ ನಿಮ್ಮ ಮಕ್ಕಳ ಬಗೆಗಿನ ನಿಮ್ಮ ಒಂದು ಕಾಳಜಿಯನ್ನ ಎತ್ತಿ ತೋರಿಸ್ತದೆ. ಅದಕ್ಕಾಗಿ ಎಲ್ಲಾ ಪಾಲಕರಿಗೂ ಒಂದು ಜೋರಾದ ಚಪ್ಪಾಳೆಯನ್ನ ನಾವು ಈ ಮೂಲಕ ಸಲ್ಲಿಸೋಣ. ಯಾಕಂದ್ರೆ ನೀವೇನು ಈ ಮೂಲಕ ನಿಮ್ಮ ಒಂದು ಆ ಪ್ರೆಸೆನ್ಸ್ ಸಮ್ಮುಖ ನಮಗೆ ಏನು ಕೊಡ್ತದೆ ಅಂದ್ರೆ ಒಂದು ಭರವಸೆಯನ್ನು ಕೊಡ್ತದೆ, ನಾವು ನಿಮ್ಮೊಂದಿಗಿದ್ದೇವೆ ಅಂತ. ನಮ್ಮ ಎಲ್ಲರ ಶಿಕ್ಷಕರ ಒಂದು ನಮ್ಮ ಸರ್ಕಾರದ ಏನು ಒಂದು ಯೋಜನೆ ಇದೆ, ನಾವೆಲ್ಲ ಮಕ್ಕಳಿಗೂ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡ್ಬೇಕಂತ. ಅದಕ್ಕೆ ನಿಮ್ಮ ಸಹಕಾರ ಬಹಳ ಮುಖ್ಯ. ಇವತ್ತಿನ ದಿನ ನೀವೆಲ್ಲರೂ ಕೂಡ ಒಂದು ಭರವಸೆಯನ್ನು ನೀಡಿದ್ದೀರಿ. ನೀವು ಬರುವುದರ ಮೂಲಕ ನಮಗೆಲ್ಲರಿಗೂ ನಾವು ನಿಮ್ಮೊಂದಿಗಿದ್ದೇವೆ, ನಾವೆಲ್ಲರೂ ಕೂಡಿ ಮಕ್ಕಳ ಒಂದು ಉಜ್ವಲ ಭವಿಷ್ಯವನ್ನ ರೂಪಿಸೋಣ ಅನ್ನುವಂತಹ ಒಂದು ಭರವಸೆಯನ್ನು ನೀಡಿದ್ದೀರಿ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ನಂತರ ಏನಾಗ್ಬಿಟ್ಟಂದ್ರೆ ಸಾಕಷ್ಟು ಅನಕ್ಷರತೆ ನಮ್ಮ ದೇಶದಲ್ಲಿ ತುಂಬಿ ತುಳುಕ್ತಾ ಇತ್ತು. ಸ್ವತಂತ್ರ ಭಾರತದಲ್ಲಿ ನಮ್ಮ ಎಲ್ಲ ಪ್ರಧಾನ ಮಂತ್ರಿಗಳಾಗಿರ್ಬ ಪ್ರಧಾನ ಪ್ರಧಾನಿಗಳು ಎಲ್ಲ ಒಂದು ಆ, ಮಂತ್ರಿಮಂಡಲದವರು ಕೂಡಿ ಸಾಕಷ್ಟು ಗುಣಮಟ್ಟದ ಶಿಕ್ಷಣ ನೀಡೋದಕ್ಕಾಗಿ ಸಾಕಷ್ಟು ಆಯೋಗಗಳನ್ನು ರಚನೆ ಮಾಡಿದ್ರು. ನಂತರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಕೂಡ ಸಾಕಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಿದ್ರು.
ಅದರ ಮೂಲಕ ಸಾಕಷ್ಟು ಈಗ ನಾವೇನ್ ಮಾಡ್ತಾ ಇದ್ದೇವೆ, ಸಾಕಷ್ಟು ಸಾಕ್ಷರವಂತ ಒಂದು ಪ್ರಜೆಗಳನ್ನ ನಮ್ಮ ದೇಶದಲ್ಲಿ ನಾವು ಕಾಣ್ತಾ ಇದ್ದೀವಿ. ನಮ್ಮ ಸರ್ಕಾರ ಕೂಡ ಸಾಕಷ್ಟು ಪ್ರೋತ್ಸಾಹಕ ಯೋಜನೆಗಳನ್ನ ನೀಡ್ತಾ ತಮ್ಮೆಲ್ಲರನ್ನ ಪ್ರೋತ್ಸಾಹಿಸ್ತಾ ಇದೆ. ತಾವು ಕೂಡ ಈ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ದಾಖಲಿಸಿ ಆ ಎಲ್ಲ ಪ್ರೋತ್ಸಾಹದಾಯಕ ಯೋಜನೆಗಳನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಅನುಕೂಲಕ್ಕಾಗಿ ಬಳಸಿಕೊಂಡು ಒಂದು ಭವ್ಯ ಭಾರತದ ನಿರ್ಮಾಣಕ್ಕಾಗಿ ನೀವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಕೋರ್ಕೊಳ್ತಾ, ಮೊಟ್ಟ ಮೊದಲನೇದಾಗಿ ಸರ್ಕಾರ ಏನ್ ಮಾಡ್ತಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ತು. ಮೊದಲು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ನಾವೇನ್ ಮಾಡ್ತಾ ಇದ್ವಿ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡ್ಬೇಕಂತ ಒಂದು ಸಂವಿಧಾನದಲ್ಲಿ ಇತ್ತು. ಆದ್ರೆ ಈಗ ತಿದ್ದುಪಡಿ ಮಾಡಿ ಏನ್ ಮಾಡಿದಾರೆ ಅಂದ್ರೆ ಆರರಿಂದ ಹದಿನೆಂಟು ವರ್ಷದ ಎಲ್ಲಾ ಮಕ್ಕಳಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ನೀವು ತಿಳ್ಕೊಂಡಿರ್ಬೋದು, ನಾವೇನ್ ಮಾಡ್ತೇವೆ, ಮಕ್ಕಳಿಂದ ಯಾವುದೇ ಶುಲ್ಕವನ್ನ ಶಿಕ್ಷಣಕ್ಕಾಗಿ ನಾವೇನ್ ಮಾಡುದಿಲ್ಲ, ವಸೂಲಿ ಮಾಡುದಿಲ್ಲ. ಎಲ್ಲಾ ಉಚಿತವಾಗಿ ಸರ್ಕಾರ ಕೊಡ್ತದ. ಮತ್ತು ಕಡ್ಡಾಯವಾಗಿ ಯಾವುದೇ ಇರ್ಬೋದು, ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಪಂಗಡ ಇರ್ಬೋದು, ಯಾವುದೇ ಒಂದು ವ್ಯತ್ಯಾಸ ಇಲ್ಲದೆ ಎಲ್ಲಾ ಮಕ್ಕಳಿಗೂ ಶಿಕ್ಷಣವನ್ನು ನೀಡಬೇಕು ಅನ್ನೋದನ್ನ ನಮ್ಮ ಸಂವಿಧಾನದ ಆಶಯ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಮಕ್ಕಳು ಶಿಕ್ಷಣ ಹೊಂದಬೇಕಾದ್ರೆ ಏನ್ ಬೇಕು, ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರ್ಬೇಕು. ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿದ್ದಾಗ ಮಾತ್ರ ಅವರು ಶಿಕ್ಷಣವನ್ನು ಪಡೆದುಕೊಳ್ಳಲು ಸಾಧ್ಯ. ಅದಕ್ಕಾಗಿ ನಮ್ಮ ನಮ್ಮ ಘನ ಸರ್ಕಾರ ಏನು ಪ್ರಾರಂಭ ಮಾಡ್ತಂದ್ರ ಮಧ್ಯಾಹ್ನದ ಬಿಸಿ ಊಟ. ಈಗಾಗಲೇ ನಮ್ಮ ಅಕ್ಷರ ದಾಸೋಹದ ಅಧಿಕಾರಿಗಳಾದಂತಹ ಶ್ರೀಯುತ ಜವಳೇಕರ್ ಸರ್ ಅವರಾಗಿರ್ಬೋದು, ಮತ್ತೆ ನಮ್ಮ ಹೊತ್ತಿಗೆಮಠ್ ಮೇಡಮ್ ಅವರು ಸಾಕಷ್ಟು ಈ ಮಧ್ಯಾಹ್ನದ ಬಿಸಿ ಊಟದ ಬಗ್ಗೆ ಕೂಡ ಹೇಳಿದ್ದಾರೆ. ಯಾಕಂದ್ರೆ ನಾವು ಅನ್ನ ಬಿಸಿಯಾದ ಅನ್ನ ಮತ್ತು ಸಾರನ್ನು ಕೊಡ್ತೀವಿ, ಅದ್ರೊಳಗ ತರಕಾರಿಗಳನ್ನು ಬೆಳೆಸ್ತಾರೆ. ಯಾಕಂದ್ರೆ ಎಲ್ಲಾ ಮಕ್ಕಳಿಗೂ ಪೋಷಕಾಂಶಗಳ ಕೊರತೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಮಧ್ಯಾಹ್ನದ ಬಿಸಿ ಊಟ. ಮಕ್ಕಳು ಕೆಲವೊಂದು ಮ ತಂದೆ ತಾಯಿ ಏನ್ ಮಾಡ್ತಿರ್ತಾರೆ, ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಮಧ್ಯಾಹ್ನದಾಗ ಅವರಿಗೆ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಕ್ ಆಗ್ತಿರುದಿಲ್ಲ. ಯಾವುದು ಕೊರತೆ ಆಗ್ಬಾರ್ದು. ಮಕ್ಕಳು ದೈಹಿಕವಾಗಿಯೂ ಸದೃಢ ಆಗ್ಬೇಕು, ಮಾನಸಿಕವಾಗಿಯೂ ಸದೃಢರಾಗ್ಬೇಕು, ಮತ್ತೆ ಒಳ್ಳೆಯ ಶಿಕ್ಷಣವನ್ನು ಹೊಂದಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಯೋಜನೆಯನ್ನ ಹಮ್ಮಿಕೊಂಡ್ರು. ಅದೇ ರೀತಿಯಾಗಿ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಪ್ರತಿದಿನ ಏನ್ ಮಾಡ್ತಾರೆ ಅಂದ್ರೆ ಕೆನೆ ಭರಿತ ಹಾಲನ್ನು ಕೊಡ್ತೀವಿ ಮಕ್ಕಳಿಗೆ. ಯಾಕಂದ್ರೆ ಹಾಲಂದ್ರೆ ಸಮತೋಲಿತ ಆಹಾರ, ಅದಕ್ಕಾಗಿ ಕೆನೆ ಭರಿತ ಹಾಲನ್ನ ವಿತರಿಸ್ತಾರೆ. ಅದೇ ರೀತಿ ರಾಗಿ ಮಾಲ್ಟ್ ಕೊಡ್ತೀವಿ, ವಾರದಲ್ಲಿ ಎರಡು ದಿನ ರಾಗಿ ಮಾಲ್ಟ್ ಕೊಡ್ತೀವಿ. ಆಮೇಲೆ ಮೊಟ್ಟೆ, ಆಮೇಲೆ ಬಾಳೆಹಣ್ಣು, ಅವುಗಳನ್ನು ಕೂಡ ಯಾವುದೇ ವಿಟಾಮಿನ್ಗಳ ಕೊರತೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವುಗಳನ್ನು ಕೂಡ ವಿತರಿಸ್ತೀವಿ. ಅದ್ರ ಜೊತೆಗೆ ಮಕ್ಕಳಿಗೆ ಉಚಿತವಾದ ಪಠ್ಯಪುಸ್ತಕವನ್ನ ಹಂಚ್ತೀವಿ. ಶಾಲೆ ಪ್ರಾರಂಭವಾದ ತಕ್ಷಣ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಉಚಿತವಾಗಿ ಪಠ್ಯಪುಸ್ತಕವನ್ನ ಹಂಚ್ತೀವಿ. ಮೊದಲು ನಾವೆಲ್ಲ ಕಲಿಬೇಕಾದ್ರೆ ಏನಿತ್ತು, ನಾವು ಪುಸ್ತಕಗಳನ್ನು ಕೊಂಡು ಓದ್ತಾ ಇದ್ವಿ, ಅವುಗಳನ್ನ ಅತ್ಯಂತ ಸುರಕ್ಷಿತವಾಗಿ ಇಟ್ಕೋತಾ ಇದ್ವಿ. ಮತ್ತು ಮುಂದೆ ಮುಂದಿನ ಆ, ನಮ್ಮ ತಂಗಿಯವರು ಅಥವಾ ತಮ್ಮಗಳು ಅದೇ ಪುಸ್ತಕವನ್ನು ತಗೊಂಡು ಓದ್ತಾ ಇದ್ರು. ಅದಕ್ಕೆ ದಯವಿಟ್ಟು ಪಾಲಕರಲ್ಲಿ ಏನ್ ವಿನಂತಿ ಅಂದ್ರೆ, ನಾವು ಪಠ್ಯ ಪುಸ್ತಕವನ್ನ ಹಂಚ್ತೀವಿ, ಆದ್ರೆ ಆ ಪಠ್ಯ ಪುಸ್ತಕಕ್ಕೆ ದಯವಿಟ್ಟು ಕವರ್ ಹಾಕಿ ಶಿಸ್ತಿನಿಂದ ಇಟ್ಕೊಳ್ಳೋದಕ್ಕೆ ನಿಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಯಾಕಂದ್ರೆ ಸಾಕಷ್ಟು ಹಣವನ್ನ ನಮ್ಮ ಸರ್ಕಾರ ಖರ್ಚು ಮಾಡ್ತಾ ಇದೆ, ಅದು ಪೋಲ್ ಆಗ್ಬಾರ್ದು, ಪುಸ್ತಕಗಳನ್ನ ಹರಿತಾರೆ ಮಕ್ಕಳು. ದಯವಿಟ್ಟು ಆ ಬಗ್ಗೆ ತಾವೆಲ್ಲರೂ ಕಾಳಜಿ ವಹಿಸ್ಬೇಕು. ಸಾಕಷ್ಟು ಜನ ಕಾಳಜಿ ವಹಿಸ್ತಾ ಇದ್ದೀರಿ, ಇನ್ನೂ ವಹಿಸಿ ಪುಸ್ತಕಗಳು ವರ್ಷದ ಕೊನೆವರೆಗೂ ಉತ್ತಮವಾಗಿ ಇರುವಂತೆ ತಾವು ನೋಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ವರ್ಷದಲ್ಲಿ ಎರಡು ಜೊತೆ ಸಮವಸ್ತ್ರಗಳನ್ನು ಕೊಡ್ತೀವಿ. ಎರಡು ಜೊತೆ ಸಮವಸ್ತ್ರ, ಯಾಕಂದ್ರೆ ಮಕ್ಕಳಲ್ಲಿ ಯೂನಿಫಾರ್ಮಿಟಿ ಬರ್ಬೇಕು. ಎಲ್ಲಾ ಮಕ್ಕಳು ಅವ ಮಕ್ಕಳಲ್ಲಿ ಮೇಲು ಕೀಳು ಅಥವಾ ಆ ಬ- ಮಗು ಒಳ್ಳೆ ಬಟ್ಟೆ ಹಾಕ್ತದ, ನಾನು ಆ ತರ ಬಟ್ಟೆಗಳನ್ನ ಹಾಕ್ತಾ ಇಲ್ಲ ಅನ್ನೋ ಮನೆ ಬ- ಮನೋಭಾವನೆ ಬರಬಾರ್ದು. ಆ ಮ- ಮಗುವಿಗೆ ಮಾನಸಿಕವಾಗಿ ಕುಗ್ಗಬಾರ್ದು. ಎಲ್ಲವೂ ಕೂಡ ಎಲ್ಲರೂ ಒಂದೇ ಅನ್ನೋ ಭಾವನೆಯನ್ನ ಮೂಡಿಸೋದಕ್ಕಾಗಿ ನಾವು ಶಾಲಾ ಸಮವಸ್ತ್ರವನ್ನ ಮಾಡಿದೀವಿ. ಅದನ್ನು ಕೂಡ ನಮ್ಮ ಸರ್ಕಾರ ಉಚಿತವಾಗಿ ಹಂಚಿಕೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ಶೂ ಸಾಕ್ಸ್ ಪ್ರತಿ ವರ್ಷ ಉಚಿತವಾಗಿ ಶೂ ಸಾಕ್ಸ್ಗಳನ್ನು ಕೊಡ್ತಾ ಇತ್ತು. ಈ ಸಲ ಅನುದಾನ ಇನ್ನೂ ಬಂದಿಲ್ಲ, ಬಂದ್ ಬಳಕ ಕೊಡ್ತಾ ಅದನ್ನು ಕೂಡ ಕೊಡ್ಲಾಗ್ತದ. ಅದೇ ರೀತಿ ಮುಂದಿನ ವರ್ಷ ಇನ್ನೂ ಒಂದು ಯೋಜನೆ ಇದೆ ಸರ್ಕಾರದ್ದು, ಆ ಉಚಿತವಾಗಿ ನೋಟ್ಬುಕ್ಗಳನ್ನ ವಿತರಿಸಬೇಕನ್ನುವಂತ ಒಂದು ಕು- ಯೋಜನೆ ಕೂಡ ಇದೆ. ಅದೇ ರೀತಿ ಆ ಸಮುದಾಯದತ್ತ ಶಾಲೆ ಅಂತ ಕಾರ್ಯಕ್ರಮವನ್ನ ನಾವು ಆ ವರ್ಷದಲ್ಲಿ ಎರಡು ಸಲ ಹಮ್ಮಿಕೊಳ್ತೇವೆ ಶಾಲೆಯಲ್ಲಿ. ಯಾಕಂದ್ರೆ ಆ ಸಮುದಾಯ ಅಂದ್ರೆ ನಾವೆಲ್ಲರೂ ಎಲ್ಲಾ ಜನ ಇದ್ದಂತ ಒಂದು ಸಮುದಾಯ, ಅವರು ಕೂಡ ಶಾಲೆ ಬಗ್ಗೆ ತಿಳ್ಕೊಳ್ಬೇಕು. ಕೇವಲ ಆ, ಶಾಲೆ ಅಂದ್ರೆ ಶಿಕ್ಷಕರಿಗೆ ಮಾತ್ರ ಸೀಮಿತ ಆಗಬಾರ್ದು, ಅದರಲ್ಲಿ ಪಾಲಕರು ಭಾಗವಹಿಸಬೇಕು. ಮತ್ತೆ ತಮ್ಮ ಮಕ್ಕಳ ಒಂದು ಪ್ರಗತಿಯನ್ನು ಅವರು ಶಾಲೆಗೆ ಬಂದು ಪರಿಶೀಲಿಸಿ ಅದ್ರ ಬಗ್ಗೆ ಮಾತಾಡ್ಬೇಕು. ಅವರು ಕೂಡ ಮಕ್ಕಳ ಬ- ಒಂದು ಪ್ರಗತಿಯಲ್ಲಿ ತಾವು ಪಾಲುದಾರರಾಗಬೇಕು ಅನ್ನೋ ಒಂದು ಒಳ್ಳೆಯ ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಸರ್ಕಾರ ಸಮುದಾಯದತ್ತ ಶಾಲೆ ಅನ್ನುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದನ್ನ ಪ್ರಥಮ ಸೆಮಿಸ್ಟರ್ ಆದ್ಕೊಳ್ಳೆ ಒಂದ್ಸಲ ಮಾಡ್ತೀವಿ, ಆಮೇಲೆ ಸೆಕೆಂಡ್ ಸೆಮಿಸ್ಟರ್ ಆದ್ಕೊಳ್ಳೆ ಮತ್ತೊಮ್ಮೆ ಮಾಡ್ಲಾಗ್ತದೆ. ಆ ಮೂಲಕ ಮಕ್ಕಳ ಒಂದು ಆ, ವಿದ್ಯಾಭ್ಯಾಸದ ಕು- ಕುರಿತು ಚಿಂತನೆಯನ್ನ ಮಾಡ್ಲಿಕ್ಕೆ, ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕುರಿತು ಅವ್ರು ತಿಳಿಸ್ಕೊಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದು ಸಮುದಾಯದತ್ತ ಶಾಲಾ ಕಾರ್ಯಕ್ರಮ. ಮತ್ತೊಂದಂದ್ರೆ ಪ್ರತಿಭಾ ಕಾರಂಜಿ. ಪ್ರತಿಯೊಂದು ಮಗುವಿನಲ್ಲಿ ಒಂದೊಂದ ಒಂದಿಲ್ಲ ಒಂದು ಕಲೆ ಅಡಗಿರ್ತದೆ. ಯಾವ ಮಗುನು ಕೂಡ ಏನೂ ಇಲ್ಲ ಅಲ್ಲ, ಆ ಮಗುವಿನಲ್ಲಿ ಒಂದಲ್ಲ ಒಂದು ವಿದ್ಯೆ ಅಡಗಿರ್ತದ. ಆ ವಿದ್ಯೆಗಳನ್ನ ನಾವ್ ಏನ್ ಮಾಡ್ಬೇಕಾಗ್ತದ, ಅವಕಾಶಗಳನ್ನು ಕೊಟ್ಟು ಆ ವಿದ್ಯೆಗೆ ಹೊರಬರೋದಕ್ಕೆ ಅವಕಾಶಗಳನ್ನು ಕೊಡ್ಬೇಕು. ಆ ಮಗು ಬೆಳೆಯೋದಕ್ಕೆ ನಾವೆಲ್ಲರೂ ಸಹಕಾರವನ್ನು ಕೊಡ್ಬೇಕು ಅನ್ನೋ ಒಂದು ಘನ ಉದ್ದೇಶದಿಂದ ನಮ್ಮ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವವನ್ನ ಹಮ್ಮಿಕೊಳ್ತಾ ಇದೆ. ಈ ಮೂಲಕ ಸಾಕಷ್ಟು ಪ್ರತಿಭಾ ಕಾರಂಜಿಯಲ್ಲಿ ಬೆಳಕಿಗೆ ಬಂದಂತ ಪ್ರತಿಭೆಗಳು ಇವತ್ತು ಆ ಟಿವಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ತಾವೆಲ್ಲರೂ ನೋಡಿರ್ಬೋದು. ಸಾಕಷ್ಟು ಅದರಲ್ಲಿ ನಾವು ಪ್ರತಿಭಾ ಕಾರಂಜಿಯಲ್ಲಿ ಹೊಮ್ಮಿದಂತ ಪ್ರತಿಭೆಗಳನ್ನು ಕಾಣ್ತಾ ಇದ್ದೀವಿ. ತನ್ಮೂಲಕ ಈ ಒಂದು ಪ್ರತಿಭಾ ಕಾರಂಜಿ ಏನ್ ಮಾಡ್ತಾ ಇದೆ ಅಂದ್ರೆ, ಆ ಪ್ರತಿಭೆಗಳನ್ನ ಇಡೀ ಒಂದು ದೇಶದ ತುಂಬಾ, ಜಗತ್ತಿನ ತುಂಬಾ ಹರಡೋದಕ್ಕೆ ಸಹಕಾರಿ ಆಗ್ತಾ ಇದೆ. ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನ ನಾವು ಸರ್ಕಾರಿ ಶಾಲೆಯಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿ ನಾವು ಕ್ರೀಡಾಕೂಟಗಳನ್ನ ಕೇವಲ ಪಠ್ಯ ವಿಷಯಗಳಿಗೆ ಮಾತ್ರ ನಾವು ಮಹತ್ವವನ್ನು ಕೊಡಬಾರ್ದು, ಪಠ್ಯೇತರ ವಿಷಯಗಳಲ್ಲೂ ಕೂಡ ಮಹತ್ವವನ್ನು ಕೊಡಬೇಕು. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು ಅವರು ಮಾನಸಿಕವಾಗಿ ದೈಹಿಕವಾಗಿ ಸದೃಢ ಆಗಿರ್ಬೇಕಂದ್ರೆ ಕ್ರೀಡೆಗಳು ಬೇಕೇ ಬೇಕು. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಅಂತ ಹೇಳ್ತೀವಿ. ಮಕ್ಕಳು ನೀವು ಮತ್ತೆ ಕೆಲವೊಬ್ಬರು ಪಾಲಕರು ಏನ್ ಮಾಡ್ತೀರಿ, ಆಟ ಆಡಿಸಿದ್ರೆ ಕೆಲವೊಬ್ಬರು ತಕರಾರು ಮಾಡ್ತಿರ್ತೀರಿ, ಮಕ್ಕಳ ಬಟ್ಟೆಗಳು ಹೊಲಸಾಗ್ತಾವ ಅಂತೀರಿ. ಆದ್ರೆ ದಯವಿಟ್ಟು ಮಕ್ಕಳು ಆಟಗಳನ್ನು ಆಡ್ಬೇಕು, ಅಂದಾಗ ಮಾತ್ರ ಅವರು ಗಟ್ಟಿ ಆಗ್ತಾರೆ, ಸದೃಢವಾಗ್ತಾರೆ ಮತ್ತು ಉತ್ತಮ ಒಂದು ಮನಸ್ಸನ್ನು ಹೊಂದಿ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಮುಂದುವರಿಯೋದಕ್ಕೆ ಸಹಾಯಕ ಆಗ್ತದ ಅನ್ನುವಂಥ ಮಾತನ್ನು ಹೇಳ್ತಾ, ಅದೇ ರೀತಿ ಮತ್ತೊಂದು ಕಾರ್ಯಕ್ರಮ ಅಂದ್ರೆ ಆ ಎಫ್ ಈಗ ಏನ್ ಮಾಡ್ತಾ ಇದ್ರು ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ನೋಡಿರ್ಬೋದು ನೀವು. ಕೋವಿಡ್ ಆಯ್ತು, ಅವಾಗ ನಮ್ಗೆ ಶಿಕ್ಷಣದೊಳಗೆ ಸ್ವಲ್ಪ ಎರಡು ತೊಡರುಗಳು ಬಂದು ನಾವು ಮಕ್ಕಳೊಡನೆ ಸಂಪರ್ಕವನ್ನ ಕಲ್ಪಿಸೋದಕ್ಕೆ ಸಾಕಷ್ಟು ತೊಂದರೆಯನ್ನ ಅದು ಎದುರಿಸಿದ್ವಿ. ಆದ್ರೂ ಕೂಡ ಆನ್ಲೈನ್ ಪಾಠಗಳ ಮೂಲಕ ನಾವು ಸರ್ಕಾರಿ ಶಾಲಾ ಶಿಕ್ಷಕರು ಪಾಠಗಳನ್ನು ಮಾಡಿದೀವಿ. ಮತ್ತೊಂದಂದ್ರೆ ಅನಂತರ ಆ ಕಲಿಕಾ ಕೊರತೆಯನ್ನು ನೀಗಿಸೋದಕ್ಕೆ ಕಲಿಕಾ ಚೇತರಿಕೆ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಸರ್ಕಾರ ಏನ್ ಮಾಡ್ತು, ಒಂದು ವರ್ಷದುದ್ದಕ್ಕೂ ಕಲಿಕಾ ಚೇತರಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಒಂದು ಗ್ಯಾಪ್ ಅನ್ನು ನಾವು ಸರಿಪಡಿಸಿಕೊಂಡ್ವಿ. ಅದೇ ರೀತಿ ಈಗ ಎಫ್ ಎಲ್ ಎನ್ ಅನ್ನುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ನಮ್ಮ ಸರ್ಕಾರ. ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿ. ಅವನಿಗೆ ಏನ್ ಮಾಡ್ಬೇಕಂದ್ರೆ ಕನಿಷ್ಠ ಸಾಮರ್ಥ್ಯ ಆದ್ರೂ ಬರಬೇಕು. ಪ್ರತಿಯೊಂದು ಮಗು ಓದಬೇಕು, ಬರಿಬೇಕು ಮತ್ತು ಆ ಅವನು ಏನ್ ಮಾಡಿ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇಷ್ಟಾದ್ರೂ ಮಾಡ್ಬೇಕು, ಪ್ರತಿಯೊಂದು ಮಗು ಮಾಡ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಏನ್ ಮಾಡ್ತು ಎಫ್ ಎಲ್ ಎನ್ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂತು. ಅದೇ ರೀತಿ ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂದ್ರೆ ನಾವು ಪ್ರತಿಯೊಬ್ರು ನಾವು ಶಾಲೆಯಲ್ಲಿ ಕಲಿತೀವಿ, ಆದ್ರೆ ಆ ಶಾಲೆ ಬಗ್ಗೆ ಪ್ರತಿಯೊಬ್ರು ನಮಗೂ ಜವಾಬ್ದಾರಿ ಬೇಕು. ಕೇವಲ ಸರ್ಕಾರ ಏನ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಸರ್ಕಾರಿ ಶಾಲೆಗಳನ್ನ ಬೆಳೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಏನ್ ಮಾಡ್ಬೇಕು, ಆ ಶಾಲೆಗಳಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಕೂಡ ನಿಮಗ ಒಂದು ಆಸಕ್ತಿ ಇದ್ದಂತ ವಿಷಯಗಳನ್ನ ನೀವು ಶಾಲೆಗಳಿಗೆ ಬಂದು ಬೋಧಿಸಬಹುದು, ಆಟಗಳನ್ನ ಆಡಿಸಬಹುದು, ಅಥವಾ ಮತ್ತಿತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನೀವು ಕಲಿತ ಶಾಲೆಗೆ ಒಂದು ಋಣವನ್ನ ತೀರಿಸೋದಕ್ಕೆ ಒಂದು ಸದವಕಾಶವನ್ನ ನಮ್ಮ ಘನ ಸರ್ಕಾರ ತಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದೆ. ಅದೇ ರೀತಿ ತಾವು ಯಾರಾದ್ರೂ ದೇಣಿಗೆ ಕೊಡೋರಿದ್ರೆ ಶಾಲೆಯ ಒಂದು ಅಭಿವೃದ್ಧಿಗಾಗಿ ದೇಣಿಗೆಯನ್ನು ಕೊಡ್ಬೇಕಾಗಿದ್ರೆ ನೀವು ಕೊಡ್ಬಹುದು. ಯಾಕಂದ್ರೆ ಹೀಗಾಗಿ ನಮ್ಮ ಶಾಲೆಗಳಲ್ಲೂ ಕೂಡ ನಮ್ಮ ಪ್ರಸ್ತುತ ಪ್ರಧಾನ ಗುರುಗಳಾದಂತಹ ಶ್ರೀಯುತ ಎಸ್ ಬಿ ಪಾಟೀಲ್ ಸರ್ ಅವರು ಅವರು ಇನ್ನೊಂದು ಐದು ತಿಂಗಳಲ್ಲಿ ರಿಟೈರ್ಮೆಂಟ್ ಅವ್ರದ್ದು ಅವ್ರು ಏನ್ ಮಾಡ್ತಾ ಇದ್ದಾರೆ, ನೌಕರಿ ನೌಕರಿಯಿಂದ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ತನ್ನಿಮಿತ್ತ ಈಗ ಒಂದು ಘೋಷಣೆ ಮಾಡಿದ್ರು ಅವ್ರು, ಏನಂದ್ರೆ ನಾ ಹೋಗ್ಬೇಕಾದ್ರೆ ಈ ಶಾಲೆಗೆ ಇಪ್ಪತ್ತೈದು ಸಾವಿರ ದೇಣಿಗೆಯನ್ನು ಕೊಡ್ತೀನಿ ಅಂತ. ಅದಕ್ಕೆ ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅವ್ರನ್ನ ಪ್ರೋತ್ಸಾಹಿಸೋಣ. ಅದೇ ರೀತಿ ಕದಂ ಟೀಚರ್ ಅವರು ಇನ್ನು ಒಂದು ವರ್ಷದಲ್ಲಿ ಅವರು ಕೂಡ ರಿಟೈರ್ಡ್ ಆಗೋದಾರ. ಅವರು ಈಗ ಹೇಳ್ತಾರೆ, ಏ ನಾ ಶಾಲೆಗೆ ದೇಣಿಗೆ ಕೊಡಕ್ಕೇನ ಅಂತ. ಇಪ್ಪತ್ತೈದು ಸಾವಿರವರೆಗೂ ಅವ್ರಿಗೂ ಕೊಡ್ತಾನೆ ಅಂತ ಹೇಳ್ಯಾರ.
ಅವ್ರು ಇನ್ನೂ ಹೆಚ್ಚಿಗೆ ಮಾಡೋ ಸಂಭವ ಅದ, ಮತ್ತೆ ಹೇಳೋಣಂತದ್ನ. ಅದೇ ರೀತಿ ಆ, ಮೊನ್ನೆ ಘಟ್ಟ ಸರ್ ಅವರು ರಿಟೈರ್ಡ್ ಆದ, ಅದಕ್ಕೆ ದಯವಿಟ್ಟು ಪಾಲಕರು, ಸರ್ಕಾರ ಸಾಕಷ್ಟು ಅನುದಾನ ಕೊಡ್ತದ ಅಂದ್ರು ನಮ್ಮ ಶಾಲೆ ಒಂದು ಅತ್ಯಂತ ದೊಡ್ಡದ ಶಾಲೆ ಆಗೋದ್ರಿಂದ ಏನಂದ್ರೆ ರಾವಣನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತ ಆ ರೀತಿ ಆಗ್ಬಿಟ್ಟದ, ಎಷ್ಟಾದ್ರೂ ಕಡಿಮೆನ. ಅದಕ್ಕಾಗಿ ದಯವಿಟ್ಟು ಯಾರಾದ್ರೂ ಪಾಲಕರು ದೇಣಿಗೆಯನ್ನು ಕೊಡುವಂತಹ ಮನಸ್ಸುಳ್ಳವರು ಸಹೃದಯದಿಂದ ನಿಮ್ಗೆ ಸ ಎಷ್ಟಾಗ್ತದ ಅಷ್ಟು ದೇಣಿಗೆಯನ್ನು ಕೊಡ್ಬೋದು. ಆಮೇಲೆ ನಲಿಕಲಿ ಅನ್ನುವಂತ ಯೋಜನೆಯನ್ನ ನಮ್ಮ ಸರ್ಕಾರ ಹಮ್ಮಿಕೊಂತು. ಯಾಕಂದ್ರೆ ಮಕ್ಕಳು ಚಟುವಟಿಕೆದಾಯಕವಾದಂತ ಬೇಕು, ಸಂತಸದಾಯಕ ಕಲಿಕೆಯನ್ನ ಮಕ್ಕಳು ಮುಂದುವರಿಸಬೇಕು ಅನ್ನುವಂತ ಸದುದ್ದೇಶದಿಂದ ನಲಿಕಲಿ ಅನ್ನುವಂತ ಯೋಜನೆಯನ್ನ ಹಮ್ಮಿಕೊಂತು. ಅದು ಕೂಡ ಯಶಸ್ವಿಯಾಗಿ ರಾಜ್ಯಾದ್ಯಂತ ನೆರವೇರ್ತಾ ಇದೆ. ನಮ್ಮ ಶಾಲೆಯಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಆ ಒಂದು ಕಾರ್ಯವನ್ನ ನಮ್ಮ ಎಲ್ಲಾ ಶಿಕ್ಷಕರು ನೆರವೇರಿಸ್ತಾ ಇದ್ದಾರೆ. ಆಮೇಲೆ ಹೆಣ್ಣು ಮಕ್ಕಳ ಶಿಕ್ಷಣ ನೋಡ್ರಿ, ಮೊದಲ ಕೇವಲ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷದೊಳಗೆ ಉಚಿತ ಇತ್ತು, ಈಗ ಗಂಡು ಮಕ್ಕಳಿಗೂ ಕೂಡ ಮಾಡ್ಯಾರ. ಮತ್ತೆ ಹೆಣ್ಣು ಮಕ್ಕಳಿಗೆ ವಿಶೇಷ ಅಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂತ ಒಂದು ಕಾರ್ಯಕ್ರಮ, ಅದು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಅದು ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡದ. ಅದೇ ರೀತಿ ಮತ್ತೊಂದಂದ್ರೆ ಸಿ ಸಿ ಅಂದ್ರೆ ನಾವ್ ಏನ್ ಮಾಡ್ತೇವೆ ಅಂದ್ರೆ ಮಕ್ಕಳ ಒಂದು ಮೌಲ್ಯಮಾಪನವನ್ನ ಮಾಡೋದಕ್ಕ ಕೇವಲ ಪರೀಕ್ಷೆಗಳ ಸಾಧನ ಅಲ್ಲ, ನಾವು ಇಡೀ ವರ್ಷ ಅವರವನ್ನ ಏನ್ ಮಾಡ್ತೇವೆ, ಕಂಟಿನ್ಯೂಯಸ್ ಅಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಅವರ ಸತತವಾಗಿ ನಿರಂತರವಾಗಿ ಅವರ ಮೌಲ್ಯಮಾಪನವನ್ನು ಮಾಡ್ತಿರ್ತೀವಿ. ತರಗತಿ ಒಳಗೆ ಅವ್ರ ಶಾಲೆಗೆ ಬಂದ ಬಂದಾಗಿಂದ ಹಿಡಿದು ಅವ್ರು ಹೋಗೋ ತನಕನು ತರಗತಿ ಒಳಗೆ ಮಕ್ಕಳು ಯಾವ ರೀತಿ ಯಾವ ರೀತಿ ಇರ್ತಾರೆ, ಇತರರೊಡನೆ ಹೆಂಗಿರ್ತಾನ, ಅವನ ಸ್ವಭಾವ ಏನು ಅನ್ನೋದ್ರ ಕೇವಲ ಪರೀಕ್ಷೆಗಳ ಅಂಕಗಳ ಮುಖಾಂತರ ನಾವು ಅಳೆಯೋದಿಲ್ಲ, ಅವನ ಪ್ರತಿಯೊಂದು ಗುಣಗಳನ್ನ ನಾವು ಮೌಲ್ಯಮಾಪನ ಮಾಡ್ತಾ ಇರ್ತೇವೆ. ಇಂಥ ಒಂದು ಅತ್ಯುತ್ತಮವಾದ ಕಾರ್ಯವನ್ನ ನಮ್ಮ ಸರ್ಕಾರ ಸಿ ಸಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ. ಅದರ ಮೂಲಕ ನಾವು ಮಕ್ಕಳ ಮೌಲ್ಯಮಾಪನ ಮಾಡ್ತೀವಿ. ಹಾಗೆ ಆ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ ಅಂದ್ರೆ ವಿಕಲಚೇತನ ಮಕ್ಕಳು, ಅವರಿಗೂ ಕೂಡ ಸಮನ್ವಯ ಶಿಕ್ಷಣ ಅಂತ, ಆ ಮಕ್ಕಳು ಕೂಡ ನಮ್ಮ ಸಾಮಾನ್ಯ ಮಕ್ಕಳಂತೆ ಶಿಕ್ಷಣವನ್ನು ಪಡೆದುಕೊಳ್ಬೇಕು. ಅವರಿಗೆ ಬೇರೆ ಅಂದ್ರೆ ನಾನು ಬೇರೆ ಪ ಎಲ್ಲಾ ಮಕ್ಕಳು ಬೇರೆ ನಾನು ಬೇರೆ ಅನ್ನೋ ಮನೋಭಾವನೆ ಬರಬಾರ್ದು. ಅವನ ವಿಶಿಷ್ಟತೆಯನ್ನ ನಾವು ಗೌರವಿಸ್ಬೇಕು, ಅವರಲ್ಲಿಯ ಶಕ್ತಿಯನ್ನ ಗುರುತಿಸಬೇಕು ಅನ್ನೋ ಸದೋದ್ದೇಶದಿಂದ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ C W C W S N ಮಕ್ಕಳಿಗೂ ಕೂಡ ನಾವು ಸಾಮಾನ್ಯ ಶಾಲೆಯಲ್ಲಿ ಶಿಕ್ಷಣವನ್ನು ಕೊಡ್ತೇವೆ. ಅವರಿಗೆ ಬೇಕಾದಂತಹ ವೈದ್ಯಕೀಯ ತಪಾಸಣೆಯನ್ನ ಪ್ರತಿ ವರ್ಷ ನಮ್ಮ ಸರ್ಕಾರ ನಡೆಸ್ಕೊಡ್ತಾ ಇದೆ. ಅವರಿಗೆ ಬೇಕಾದಂತಹ ಸಾಧನ ಸಲಕರಣೆಗಳನ್ನ ಕೊಡ್ತಾ ಇದೆ. ಶಾಲೆಗಳಲ್ಲಿ ಮಕ್ಕಳು ಅಂತ ಮಕ್ಕಳು ಚಲಿಸೋದಕ್ಕೆ ಇಳಿಜಾರು ವ್ಯವಸ್ಥೆಯನ್ನ ಮತ್ತೆ ನಾಲ್ಕು ಚಕ್ರದ ಅದ ವೀಲ್ ಚೇರ್ ವ್ಯವಸ್ಥೆಯನ್ನು ಮಾಡ್ತದ. ಮತ್ತೆ ಅವರಿಗೆ ಬೇಕಾದಂತಹ ಸ್ಪೆಕ್ಟ್ ಆಗಿರ್ಬೋದು, ಆಮೇಲೆ ಪಠ್ಯ ಪುಸ್ತಕಗಳ ಹೊಂದಾಣಿಕೆ ಇರ್ಬೋದು, ಈ ಎಲ್ಲಾ ಸಲಕರಣೆಗಳನ್ನ ಸರ್ಕಾರ ಒದಗಿಸ್ತದ. ಅವರಿಗೆ ಪ್ರತಿ ತಿಂಗಳ ಸ್ಕಾಲರ್ಶಿಪ್ ಸಹ ಕೊಡ್ತದೆ.
ಅಂಗವೈಕಲ್ಯ ಮಕ್ಕಳಿಗೆ. ಮತ್ತೆ ಅತ್ತೆ ಹಾಸಿಗೆ ಒಳಗೆ ಇರ್ತಾವ ಕೆಲವೊಂದು ಮಕ್ಕಳು, ಅಂತ ಮಕ್ಕಳಿಗೆ ಗೃಹಾಧಾರಿತ ಶಿಕ್ಷಣವನ್ನು ಕೊಡ್ತಾರೆ. ಹಾಗೆ ಈ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ ಸರ್ಕಾರ ಉಚಿತ ಪಾಸ್ ವ್ಯವಸ್ಥೆ, ಬಸ್ ಪಾಸ್ ವ್ಯವಸ್ಥೆ ಮಾಡಿದ್ದಾರೆ. ರೈಲ್ವೆ ರೈಲ್ವೆಯಲ್ಲಿ ಅದರ ಉಚಿತ ಪಾಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ನೌಕರಿಯಲ್ಲಿ ಮೀಸಲಾತಿಯನ್ನು ಕೊಡ್ತಾರೆ. ಇದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಸಾಧ್ಯ. ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘ ಸ್ಥಾಪನೆ ಆಯಿತು. ಅದೇನ್ ಮಾಡ್ತಾರೆ, ನಮ್ಮೂರ ಶಾಲೆ ಅನ್ನುವಂತ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದ ಮೂಲಕ ಹಿರಿಯ ವಿದ್ಯಾರ್ಥಿಗಳ ಒಂದು ಸಂಘಟನೆಯನ್ನು ಮಾಡಿ ಆ ಎಲ್ಲಾ ವಿದ್ಯಾರ್ಥಿಗಳು ದೇಣಿಗೆಯನ್ನು ಸಂಗ್ರಹ ಮಾಡಿ ಆಮೇಲೆ ತಮ್ಮ ಕಲಿತ ಶಾಲೆಗಳನ್ನ ಉ- ಒಂದು ಆ, ಬೆಳೆಸ್ಲಿಕ್ಕೆ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡ್ರು. ಇದು ಒಂದು ಆ, ಇದು ಒಂದು ಎಲ್ಲರಿಗೂ ಪ್ರೋತ್ಸಾಹದಾಯಕವಾಗಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ಒಂದು ಕಾರ್ಯಕ್ರಮವನ್ನ ಅನುಸರಣೆ ಮಾಡಿದ್ರು. ಈ ರೀತಿ ಇಷ್ಟೊಂದು ಆ, ಪ್ರೋತ್ಸಾಹದಾಯಕ ಯೋಜನೆಗಳನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಮತ್ತು ಅದಕ್ಕಾಗಿ ನಿಮ್ಮಲ್ಲಿ ಏನು ಒಂದು ಕಳಕಳಿ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳಂದ್ರ ಒಂದು ಸಂಸ್ಕೃತಿಯನ್ನ, ಒಂದು ಭಾಷೆಯನ್ನ ಮತ್ತೊಂದು ಪೀಳಿಗೆಗೆ ಒಂದು ವರ್ಗಾಯಿಸುವ ವಾಹಕಗಳಿದ್ದಂಗ. ಅದಕ್ಕ ಸರ್ಕಾರಿ ಶಾಲೆಗಳು ಅಳಿಸಿ ಹೋದ್ರೆ ಒಂದು ಸಂಸ್ಕೃತಿನ ಅಳಿಸಿ ಹೋದಂಗ. ಅದಕ್ಕೆ ದಯವಿಟ್ಟು ಪಾಲಕರೇ, ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಒಂದು ದಾಖಲಾತಿಯನ್ನ ಪ್ರಾರಂಭ ಮಾಡಿದ್ದೀವಿ. ನೀವು ಇಂಗ್ಲಿಷ್ ಮೀಡಿಯಂ ಮೀಡಿಯಂಗಾದ್ರೂ ಬರ್ಬೋದು, ಆಮೇಲೆ ಕನ್ನಡ ಮೀಡಿಯಂಗಾದ್ರೂ ಬರ್ಬೋದು, ಅಥವಾ ಆರರಿಂದ ಒಂದರಿಂದ ಎಂಟನೇ ತರಗತಿ ಯಾವುದೇ ತರಗತಿಗೂ ನೀವೇನ್ ಮಾಡ್ಬೋದು, ದಾಖಲೆಯನ್ನ ಪಡ್ಕೋಬಹುದು. ಮತ್ತೊಂದು ಮಹತ್ವದ ವಿಚಾರ ಅಂದ್ರೆ, ಕೆಲವು ಆಯ್ದ ಆ, ಶಾಲೆಗಳಲ್ಲಿ ನಮ್ಮ ಸರ್ಕಾರ ಆಂಗ್ಲ ಮಾಧ್ಯಮ ಅಂದ್ರೆ ದ್ವಿ ದ್ವಿಭಾಷಾ ಶಾಲೆಗಳನ್ನು ಕೂಡ ಪ್ರಾರಂಭ ಕಡಿಮೆ ಆಗ್ಬಾರ್ದು, ಅವರ ಸರಿಸಮಾನರಾಗಿ ಬಾಳ್ಬೇಕು ಅಂತ ಅದರ ಎಲ್ಲ ಸದುಪದೇಶವನ್ನ ಸದುಪಯೋಗವನ್ನು ತಾವು ಪಡ್ಕೊಳ್ಬೇಕು. ಅದೇ ಅಲ್ಲದೆ ನಮ್ಮ ಶಾಲೆಯಲ್ಲಿ ನೋಡಿದರಿ, ಇಡೀ ಬೆಳಗಾವದಲ್ಲೇ ಇಂಥ ಕಟ್ಟಡ ಇಲ್ಲ, ಅಂತ ಒಂದು ಸುಸಜ್ಜಿತವಾದ ಕಟ್ಟಡ ಇದೆ. ಅದೇ ರೀತಿ ಇಲ್ಲೇನದ ಊಟದ ಕೂಡ ದೊಡ್ಡ ಹಾಲನ್ನು ನೋಡ್ರಿ, ಈ ಇಂಥ ಒಂದು ವಿಶಾಲವಾದ ಹಾಲ್ ಎಲ್ಲೂ ಇಲ್ಲ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಉತ್ತಮವಾದಂತ ಒಂದು ವೈಜ್ಞಾನಿಕ ಪ್ರಯೋಗಾಲಯ ಇದೆ, ಗ್ರಂಥಾಲಯ ಇದೆ, ಕಂಪ್ಯೂಟರ್ ಶಿಕ್ಷಣವನ್ನು ನಾವು ನೀಡ್ತಾ ಇದ್ದೀವಿ. ಮತ್ತು ಇಂಥ ಒಂದು ಬ- ಬಹುಶಃ ನೀವೆಲ್ಲರೂ ಗೊತ್ತಿರ್ಬೋದು, ಇಂಥ ವಿಶಾಲವಾದ ಆಟದ ಮೈದಾನ ಯಾವ ಶಾಲೆಯಲ್ಲೂ ಇಲ್ಲ. ಅದಕ್ಕಾಗಿ ಇದು ನಮ್ಮ ಶಾಲೆ ಅಂದ್ರೆ ಒಂದು ಪುಟ್ಟ ನ- ಇದು ಸರ್ಕಾರ ಇದ್ದಂಗನ, ಯಾಕಂದ್ರೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿಕೊಡ್ತದ. ಅದಕ್ಕಾಗಿ ದೈಹಿಕವಾಗಿ ಮಾನಸಿಕವಾಗಿ ಮಕ್ಕಳು ಸರ್ವಾಂಗೀಣ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಸಹಾಯಕವಾದಂತ ಒಂದು ಪರಿಸರವನ್ನು ಹೊಂದಿದೆ. ಮತ್ತು ನಮ್ಮ ಸರ್ಕಾರ ನಮ್ಮ ಆ, ಶಿಕ್ಷಕರಿಗೆ ಸೇವಾನಿರತ ತರಬೇತಿಗಳನ್ನು ನಂಬಿಕೊಂಡು ಅವರನ್ನ ಏನ್ ಮಾಡ್ತಾ ಇದ್ದ, ಪುನಃ ಪುನಃ ಚೇತನಗೊಳಿಸ್ತಾ ಇರ್ತದ. ಇಂಥ ನೀವು ಸಾ- ಖಾಸಗಿ ಶಾಲೆಗಳಲ್ಲಿ ಇದ್ದಂತ ಶಿಕ್ಷಕರು ಕೇವಲ ಅವರು ಬಿ ಎಡ್ ಅಥವಾ ಟಿ ಸಿ ಎಚ್ ಕೂಡ ಆಗಿರುವುದಿಲ್ಲ, ಕೇವಲ ಡಿಗ್ರಿ ಮೇಲೆ ಕೆಲಸ ಮಾಡ್ತಿರ್ತಾರ. ಅವರನ್ನ ನಂಬಿ ಕಳಿಸ್ತೀರಿ. ಯಾಕೆ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರನ್ನು ನೀವು ನಂಬಾರ್ದು? ನೀವು ನೋಡ್ತಾ ಇದ್ದರೆ ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ M A, M Ed, M S C, M M Ed ಆದವರು ಅದಾರ. ಎಲ್ಲರೂ ಸ ಎಲ್ಲರೂ ಕೂಡ ನಾ ಮುಂದೆ ತಾ ಮುಂದೆ ಅಂತ ಸ್ಪರ್ಧಾ ಮನೋಭಾವದಿಂದ ಕೆಲಸ ಮಾಡೋರಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ಲರನ್ನ ಹುರಿದುಂಬಿಸೋದಕ್ಕೆ ನಮ್ಮ ನಗರ ಸೇವಕಿಯರಾದಂತ ಶ್ರೀಮತಿ ಕೀರ್ತಿ ಅವರಿದ್ದಾರೆ. ಹಾಗೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಇವರೆಲ್ಲರೂ ಕೂಡ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾರೆ. ನಮ್ಮ ಅಧಿಕಾರಿಗಳು, ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲಾ ಅಧಿಕಾರಿಗಳು ಕೂಡ ನಮ್ಮ ಶಾಲೆಗೆ ಆಗಾಗ ಬಂದು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿ ಪ್ರೋತ್ಸಾಹವನ್ನು ಕೊಡ್ತಾರೆ. ಅದಕ್ಕಾಗಿ ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ತಮ್ಮ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ದಾಖಲಿಸಬಹುದು. ಅದಕ್ಕೆ ಅರ್ಹರಾಗಿರುವಂತೆ ನಾವೆಲ್ಲರೂ ನಡೆದುಕೊಳ್ತೇವೆ ಅನ್ನುವಂಥ ಭರವಸೆಯನ್ನ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಅಲ್ಲಿ ಒಂದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಪ್ರೋತ್ಸಾಹದಾಯಕ ಯೋಜನೆಗಳ ಕುರಿತು ಮಾತನಾಡಿದಂತಹ ಸಹೋದರರಿಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.